ಅಧ್ಯಾಯ 14. ಆಸ್ತಿಕರು, ನಾಸ್ತಿಕರು, ಇಂದಿನ ಪರಿಸ್ಥಿತಿ. ಇಂದಿನ ಪರಿಸ್ಥಿತಿ ಹೀಗಿದೆ. ಮತಧರ್ಮವನ್ನೂ ದೇವರನ್ನೂ ನಂಬುವವರ ಸಂಖ್ಯೆ, ಅಂದರೆ ಆಸ್ತಿಕರ ಸಂಖ್ಯೆ, ನಾಸ್ತಿಕ ನಿರೀಶ್ವರವಾದಿಗಳ ಸಂಖ್ಯೆಗಿಂತ ಸಾವಿರ ಪಾಲು ಹೆಚ್ಚು. ಶೇಕಡಾವಾರು ಹೆಚ್ಚಿದೆಯೋ ಇಲ್ಲವೋ ಹೇಳುವುದು ಕಷ್ಟ. ಇತ್ತ ನಾಸ್ತಿಕರ ಸಂಖ್ಯೆ ಹಿಂದೆ ಇದ್ದದ್ದಕ್ಕಿಂತ ಈಗ ಹೆಚ್ಚಾಗಿದೆ. ಶೇಕಡಾವಾರು ಕೂಡ ಹೆಚ್ಚಿದೆ. ಕೇವಲ ಜನಸಂಖ್ಯೆ ಹೆಚ್ಚಿದ್ದರಿಂದಲ್ಲ ಎಂದು ನನಗೆ ಅನೇಕ ವೇಳೆ ಅನ್ನಿಸಿದೆ. ಇದು ಅಂಕಿ ಅಂಶಗಳ ಆಧಾರವಿಲ್ಲದ ವೈಯಕ್ತಿಕ ಭಾವನೆ ಅಷ್ಟೆ. ಈಗಲೂ ಪ್ರಸಿದ್ಧ ವಿಜ್ಞಾನಿಗಳೂ ಕೂಡ ಬಾಬಾಗಳ ಭಕ್ತರಾಗುತ್ತಾರೆ. ಕೈಬೀಸಿ ಭಸ್ಮವನ್ನೋ ವಿಗ್ರಹವನ್ನೋ ಬರಮಾಡಿಕೊಡುವ ಪವಾಡವನ್ನು ನಂಬುತ್ತಾರೆ. ತಿರುಪತಿ ವೆಂಕಟರಮಣನಿಗೆ ಹರಕೆ ಕಟ್ಟುತ್ತಾರೆ ಎಂಬುದನ್ನು ನಾನು ಮರೆತಿಲ್ಲ. ಮೇಲೆ ಕಾಣಿಸಿದ ಫೈತ್ ಅಸೆಂಬ್ಲಿ ಜನ, ಕ್ರಿಶ್ಚಿಯನ್ ವಿಜ್ಞಾನಿಗಳು ಎಲ್ಲ 20ನೇ ಶತಮಾನದವರೇ, ನಮ್ಮ ಸಮಕಾಲೀನರೇ. ಆದರೂ ಈಗ ವೈಚಾರಿಕತೆ ಅಲ್ಪ ಪ್ರಮಾಣದಲ್ಲಾದರೂ ಹೆಚ್ಚಿದೆಯೆಂದು ನನ್ನ ಭಾವನೆ. ಸಂಪ್ರದಾಯಸ್ಥರು, ಆಸ್ತಿಕರು ಎನ್ನಿಸಿಕೊಂಡಿರುವವರು ಕೂಡ ಎಷ್ಟೋ ಅರ್ಥವಿಲ್ಲದ ಮತಾಚಾರಗಳನ್ನು ಬಿಟ್ಟಿದ್ದಾರೆ. ಇದು ವಿಜ್ಞಾನ ಮತ್ತು ಮಾನವಿಕ ಶಾಸ್ತ್ರಗಳ ಅಧ್ಯಯನದ ಪ್ರಭಾವ. ಆ ಶಾಸ್ತ್ರಗಳೇನೋ ಪ್ರಭಾವ ಬೀರಿವೆ. ಆದರೆ ವಿಚಾರವಾದಿಗಳು, ವಿಚಾರವಾದವಲ್ಲ, ವಾದಿಗಳು ಆಸ್ತಿಕರ ಮೇಲೆ ಬೀರಬಹುದಾದಷ್ಟು ಪ್ರಭಾವವನ್ನು ಬೀರುತ್ತಿದ್ದಾರೆಯೇ? ಈ ವಿಷಯದಲ್ಲಿ ನನಗೆ ಸಂದೇಹವಿದೆ. ಅದಕ್ಕೆ ಕಾರಣ ವಿಚಾರವಾದಿಗಳು ಆಸ್ತಿಕರ, ಸಂಪ್ರದಾಯಸ್ಥರ ಎದುರು ಸಭ್ಯ ಮರ್ಯಾದೆಯಿಂದ ಚರ್ಚೆ ನಡೆಸದೆ ಕುಹಕವನ್ನು, ತಿರಸ್ಕಾರವನ್ನು ಬಳಸುವುದು. ಕೆಲವು ವರ್ಷಗಳ ಹಿಂದೆ ಸಭೆಯೊಂದರಲ್ಲಿ ನಾನು ಶ್ರೋತೃವಾಗಿ ಕೂತಿದ್ದೆ. ಉಪನ್ಯಾಸಕರು ಯಾವುದೋ ಸಂದರ್ಭದಲ್ಲಿ ಇದು ನಿಜವೋ ಸುಳ್ಳೋ ದೇವರು ಬಲ್ಲ ಎಂದರು. ಕೂಡಲೇ ಸಭೆಯಲ್ಲಿದ್ದ ಯುವಕರೊಬ್ಬರು ನಿಮ್ಮ ದೇವರು ಎಲ್ಲಿಂದ ಧುಮುಕಿದ ಸ್ವಾಮಿ, ಎಲ್ಲಿದ್ದಾನೆ ಅವನು ಎಂದು ಕೂಗು ಹಾಕಿದರು. ಅವನ ದನಿಯಲ್ಲಿ ತಿರಸ್ಕಾರ ತುಂಬಿ ತುಳುಕಿ ಉಕ್ಕಿ ಹರಿಯುತ್ತಿತ್ತು. ಉಪನ್ಯಾಸಕರು ಅಪ್ರತಿಭರಾದರು. ಅವರು ದೇವರು ಎಂಬ ಪದವನ್ನು ಬಳಸಿದರಾದರೂ ದೇವರನ್ನು ನಂಬಿದವರು ಎಂದು ಭಾವಿಸುವಂತಿರಲಿಲ್ಲ ಅವರ ಮಾತಿನ ಸರಣಿ. ದೇವರು ಬಲ್ಲ, ದೇವರಾಣೆ, ಅಯ್ಯೋ ರಾಮ, ಮೈ ಗಾಡ್, ಗಾಡ್ ನೋಸ್ ಇತ್ಯಾದಿ ಪದಗಳನ್ನು ಬಳಸುವವರೆಲ್ಲ ಆಸ್ತಿಕರಲ್ಲ. ಒಂದು ವೇಳೆ ಆಸ್ತಿಕರೇ ಆದರೂ ಅದಕ್ಕೆ ತಿರಸ್ಕಾರದ ಪ್ರತಿಕ್ರಿಯೆ ಇರಬೇಕಾದ್ದಿಲ್ಲ. ತರ್ಕಪಂಚಾನನ ಎಂದರೆ ತರ್ಕ ಮಾಡುವ ಸಿಂಹವಲ್ಲ. ಇಂಥ ಪದಪುಂಜಗಳು ಒಂದು ಬಗೆಯ ನುಡಿಗಟ್ಟು, ಇಡಿಯಮ್ ಅಷ್ಟೆ. ದೇವರು ಎಂಬ ಪದವನ್ನು ಉಚ್ಚರಿಸಿದರೆ ಮೈಲಿಗೆಯೆಂದೇನೂ ಭಾವಿಸಬೇಕಾದ್ದಿಲ್ಲ. ಅದಂತಿರಲಿ, ಅಂದಿನ ಉಪನ್ಯಾಸ ಮುಗಿದ ಮೇಲೆ ಸಭೆಯ ಕಾರ್ಯಕರ್ತರು ಉಪನ್ಯಾಸಕರಿಗೆ ಸಮಾಧಾನ ಹೇಳುತ್ತಾ, ಆ ಜನ ವಿಚಾರವಾದಿಗಳು, ಅವರ ಮಾತನ್ನು ನೀವು ಗಮನಕ್ಕೆ ತಂದುಕೊಳ್ಳಬೇಕಾದ್ದಿಲ್ಲ ಎಂದದ್ದೂ ನನ್ನ ಕಿವಿಗೆ ಬಿತ್ತು. ಆ ಮಾತಿನಲ್ಲಿ ವಿಚಾರವಾದಿಗಳ ಹಣೆ ಬರಹ ಇಷ್ಟೇ ಎಂಬ ದನಿಯಿತ್ತು. ವಿಚಾರವಾದಿಗಳು ವಿಚಾರವಾದಕ್ಕೆ ಅಪಕೀರ್ತಿ ತಂದಂತಾಯಿತು. ಅಂಧಕಾರ ಮಧ್ಯಮಯುಗಗಳಲ್ಲಿ ಯುರೋಪಿನ ಆಸ್ತಿಕ ಸಂಪ್ರದಾಯಸ್ಥರು ನಾಸ್ತಿಕರ ವಿಷಯದಲ್ಲಿ ಅಸಹನೆಯಿಂದ ಮಾತ್ರವಲ್ಲ, ಅವರನ್ನು ಜೀವಸಹಿತ ಸುಡಿಸುವಷ್ಟು ಕ್ರೌರ್ಯದಿಂದ ವರ್ತಿಸುತ್ತಿದ್ದರೆಂದು ಕಂಡೆವಷ್ಟೆ. ನಮ್ಮಲ್ಲಿ ಮತಾಂಧತೆ ಎಂದೂ ಅಷ್ಟು ಉಲ್ಬಣವಾಗಲಿಲ್ಲ. ಈಗಲೂ ದೇವರಿಲ್ಲ ಎಂಬ ಮಾತು ಸಂಪ್ರದಾಯಸ್ಥರಿಗೆ ಪಥ್ಯವಾಗುವುದಿಲ್ಲ. ಆದರೆ ಅವರಿಗೆ ನಾಸ್ತಿಕರ ವಿಷಯದಲ್ಲಿ ಅಷ್ಟೇನೂ ಅಸಹನೆ ತಿರಸ್ಕಾರಗಳಿಲ್ಲ ನನಗೆ ತಿಳಿದ ಮಟ್ಟಿಗೆ. ನಾನು ಹದಿವಯಸ್ಕನಾಗಿದ್ದಾಗಿನಿಂದಲೂ ನಿರೀಶ್ವರವಾದಿ. ಅದನ್ನು ಡಂಗೂರ ಹೊಡೆದು ಮೆರೆಸುವ ಪ್ರಯತ್ನ ಮಾಡಿಲ್ಲ. ಪ್ರಸ್ತಾಪ ಬಂದಾಗ ಅದನ್ನು ಬಚ್ಚಿಡುವ ಪ್ರಯತ್ನವನ್ನೂ ಮಾಡಿಲ್ಲ. ನನ್ನ ನಾಸ್ತಿಕತೆ ಹಿರಿಯ ಕಿರಿಯ ಸ್ನೇಹಿತರೆಲ್ಲರಿಗೂ, ನನ್ನ ಮನೆಯವರೆಲ್ಲರಿಗೂ ತಿಳಿದ ವಿಷಯ. ಆದರೆ ಅದು ಯಾರಿಗೂ ಅಸಮಾಧಾನ ತಂದಿಲ್ಲ. ನಾನು ನಾಸ್ತಿಕನೆಂಬುದನ್ನು ಬಲ್ಲ ಡಿ. ವಿ. ಗುಂಡಪ್ಪನವರಂಥ, ಮಾಸ್ತಿ ವೆಂಕಟೇಶ ಅಯ್ಯಂಗಾರರಂಥ ಹಿರಿಯ ದೈವಭಕ್ತರಿಗೂ ಕೂಡ ನನ್ನಲ್ಲಿದ್ದ ಆದರ ಅದರಿಂದಾಗಿ ಕಡಿಮೆಯಾಗಲಿಲ್ಲ. ನನ್ನಲ್ಲಿದ್ದ ಆದರ ಅದರಿಂದಾಗಿ ಕಡಿಮೆಯಾಗಲಿಲ್ಲ. ಇಂದು ಅಸಹನೆ ನಾಸ್ತಿಕರಲ್ಲೇ ಹೆಚ್ಚಾಗಿರುವುದು ನನಗೆ ವಿಚಿತ್ರವಾಗಿ ಕಾಣುತ್ತದೆ. ನನ್ನಲ್ಲೇ ಒಂದು ದಿನ ಆ ಪ್ರವೃತ್ತಿ ಕಾಣಿಸಿಕೊಂಡಿತು. ಅಮೆರಿಕಾದಲ್ಲಿ ಪಾದ್ರಿಯೊಬ್ಬನೊಡನೆ ಮಾತನಾಡುತ್ತಿದ್ದೆ. ಆತ ಚರ್ಚಿನವನಾದರೂ ನಾನು ನರಕವನ್ನು ನಂಬುವವನಲ್ಲ, ದೇವರು ಎಂಥ ಪಾಪಿಯನ್ನೇ ಆಗಲಿ ನರಕಕ್ಕೆ ದಬ್ಬಿ ಚಿತ್ರಹಿಂಸೆ ಕೊಡುತ್ತಾನೆ ಎಂದು ನಂಬಲಾರೆ ಎಂದು ಹೇಳಿದ್ದ. ಅಂದ ಮೇಲೆ ಆತ ಒಂದು ಮಿತಿಯಲ್ಲಾದರೂ ವಿಚಾರಪರನೇ ಇರಬೇಕು. ಆದರೆ ಕ್ರೈಸ್ತ ಧರ್ಮದ ಕೆಲವು ನಂಬಿಕೆಗಳನ್ನು ಆತ ಎತ್ತಿ ಹಿಡಿದಿದ್ದು ನನಗೆ ಸರಿ ತೋರಲಿಲ್ಲ. ಒಂದೆರಡು ದಿನಗಳಾದ ಮೇಲೆ ನನ್ನ ಮೊಮ್ಮಗ ಸುನೀಲ ಆ ಪಾದ್ರಿಯ ಮಾತೆತ್ತಿದ. ನನ್ನ ಬಾಯಿಂದ ಹಠಾತ್ತಾಗಿ "Oh, he is a stupid idiot" ಎಂಬ ಮಾತು ಹೊರಟಿತು. ಅದಕ್ಕಾಗಿ ಪಶ್ಚಾತ್ತಾಪಪಟ್ಟಿದ್ದೇನೆ. ಹಿಂದಿನ ಕಾಲದವರು ದೇವರು ಧರ್ಮಗಳ ಪರವಾಗಿ ನಿಂತು ನಾಸ್ತಿಕರನ್ನು ಕುರಿತ ದ್ವೇಷಕ್ಕೆ ಎಡೆಗೊಡುತ್ತಿದ್ದರು. ಇಂದಿನವರು ವಿಚಾರವಾದದ ಪರವಾಗಿ ನಿಂತು ಆಸ್ತಿಕರನ್ನು ಕುರಿತ ತಿರಸ್ಕಾರಕ್ಕೆ ಎಡೆಗೊಡುತ್ತಾರೆ. ಇದರಿಂದ ಅವರು ಯಾವ ಪರಿಣಾಮವನ್ನು ಬಯಸುತ್ತಾರೆಯೋ ಅಂಥ ಪರಿಣಾಮ ಆಗುವುದಿಲ್ಲ. ವಿಚಾರವಾದಿಗಳ ಧ್ಯೇಯವೇನು? ಅಂಧಶ್ರದ್ಧೆಯನ್ನು ತೊಲಗಿಸಿ ಜನರನ್ನು ವಿಚಾರಪರರನ್ನಾಗಿಸುವುದು. ಆದರೆ ಅವರ ಮಾತಿನ ಕಹಿ ಖಾರ ಆಸ್ತಿಕರನ್ನು ಎದುರು ಹಾಕಿಕೊಂಡು ಅವರ ವಿರೋಧವನ್ನು ಕೆರಳಿಸುತ್ತದೆಯೇ ಹೊರತು ಅವರಲ್ಲಿ ವಿಚಾರಶಕ್ತಿಯನ್ನು ಎಚ್ಚರಗೊಳಿಸುವುದಿಲ್ಲ. ದೇವರನ್ನು ನಂಬುವವರೆಲ್ಲ ಸ್ಟುಪಿಡ್ ಈಡಿಯಟರಲ್ಲ, ಶೋಷಕರಲ್ಲ, ವಂಚಕರಲ್ಲ. ನಂಬುವವರ ಗುಂಪಿನಲ್ಲಿ ಪಾಶ್ಚಾತ್ಯ ಮೇಧಾವಿಗಳಾದ Newton, Chesterton, Cardinal Newman, T. S. Eliot, Alexis Carrel, Vivekananda ಇವರೆಲ್ಲ ಇದ್ದಾರೆ. ನಮ್ಮವರೇ ಆದ ಮತಾಚಾರ್ಯರಿದ್ದಾರೆ. ನಾವು ಎಷ್ಟೇ ವಿಚಾರವಾದಿಗಳಾದರೂ ಅವರ ಬೌದ್ಧಿಕ ಮಟ್ಟಕ್ಕಿಂತ ಮೇಲಿದ್ದೇವೆ ಎಂದು ಹೇಳಿಕೊಳ್ಳುವುದಕ್ಕೆ ಎದೆಗಾರಿಕೆ ಬೇಕು. ಪರಲೋಕ, ಪುನರ್ಜನ್ಮ, ಕರ್ಮ, ದೇವರು ಇತ್ಯಾದಿ ಕಲ್ಪನೆಗಳ ಪ್ರಪಂಚ ಮಸುಕು ಮಸುಕಾದದ್ದು. ಅಲ್ಲಿಯ ರಾಜಮಾರ್ಗಗಳ ನಕ್ಷೆಯನ್ನು ಯಾರೂ ನಿಷ್ಕೃಷ್ಟವಾಗಿ ಬರೆದಿಲ್ಲ. ನಮ್ಮಲ್ಲಿ ಒಬ್ಬೊಬ್ಬರ ಮನಸ್ಸಿನ ಭಯ, ಆತಂಕಗಳು, ಆಸೆ ಆಕಾಂಕ್ಷೆಗಳು, ವೈಯಕ್ತಿಕ ಅನುಭವಗಳು ಇವೆಲ್ಲ ನಮ್ಮ ಆಲೋಚನೆಯನ್ನು ಹೆಚ್ಚಾಗಿಯೋ ಕಡಿಮೆಯಾಗಿಯೋ ರೂಪಿಸುತ್ತವೆ. ಮಾನವ ತರ್ಕಯಂತ್ರ ಮಾತ್ರವಲ್ಲ. ಇದು ಇತರರ ವಿಷಯದಲ್ಲಿ ಎಷ್ಟು ನಿಜವೋ ನಮ್ಮ ವಿಷಯದಲ್ಲೂ ಅಷ್ಟೇ ನಿಜ ಎಂಬುದನ್ನು ನೆನೆದರೆ ನಮ್ಮ ಅಸಹನೆ ಕಡಿಮೆಯಾದೀತು. ಆ ಅಸಹನೆಯೇ ನಮ್ಮನ್ನು ಅವಿಚಾರಿಗಳನ್ನಾಗಿಸಬಲ್ಲದು ಎಂಬುದರ ಅರಿವಾದೀತು. ಇಂಥ ವಿಷಯಗಳಲ್ಲಿ ಕುರುಡು ಒಪ್ಪಿಗೆ ಹೇಗೆ ಸಲ್ಲದೋ ಹಾಗೇ ಇವನು ಮೂಢ ಎಂಬ ತಿರಸ್ಕಾರ, ನಂಬಿ ಹಾಳಾಗಿ ಹೋಗು ಎಂದು ಕೈ ಕೊಡವಿಕೊಳ್ಳುವ ಮನೋವೃತ್ತಿ, ಅನುಗ್ರಹ ಬುದ್ಧಿ ಇವೊಂದೂ ಸಲ್ಲವು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಆಡಿರುವ ಮಾತೊಂದನ್ನು ಗಮನಕ್ಕೆ ತಂದುಕೊಳ್ಳೋಣ. ವಿಮೃಶ್ಯೈತದಶೇಷೇಣ ಯಥೇಚ್ಛಸಿ ತಥಾ ಕುರು. ಇದನ್ನೆಲ್ಲ ಯಾವುದೊಂದನ್ನೂ ಬಿಡದೆ ಎಲ್ಲವನ್ನೂ ಪರಿಶೀಲಿಸಿ ಅನಂತರ ನಿನಗೆ ಸರಿತೋರಿದಂತೆ ಮಾಡು. ಈ ಮಾತಿನಲ್ಲಿ ಸ್ವಾತಂತ್ರ್ಯ, ಎಚ್ಚರಿಕೆಗಳೆರಡೂ ಬೆರೆತಿವೆ. ಸತ್ಯವೂ ಬೆಳೆಯುತ್ತಿದೆ ಎಂದುಕೊಂಡೆವಷ್ಟೆ. ಆದ್ದರಿಂದ ನಾವು ಹೊಸ ಅನುಭವಗಳನ್ನು ಗಣನೆಗೆ ತಂದುಕೊಂಡು ಪರಿಶೀಲನೆಯನ್ನು ಸತತವಾಗಿ ನಡೆಸುತ್ತಲೇ ಇರಬೇಕು. ಅದು ನಡೆದ ಮೇಲೂ ಕೆಲವರಿಗೆ ದೇವರಿದ್ದಾನೆ ಎಂದು ತೋರಿದರೆ ಅವರ ಮನೋಧರ್ಮವನ್ನು ತಿರಸ್ಕರಿಸಬೇಕಾದ್ದಿಲ್ಲ. ಅವರ ನಂಬಿಕೆಯಿಂದ ಫಲಿತವಾಗುವ ಕಾರ್ಯ ಸಮಾಜಹಿತಕ್ಕೆ ಧಕ್ಕೆ ತರುವಂಥದ್ದಲ್ಲದಿದ್ದರೆ. ಹಾಗೆ ಧಕ್ಕೆ ತರುವಂಥದ್ದಾದರೆ ಅದನ್ನು ವಿರೋಧಿಸಲೇಬೇಕಾಗುತ್ತದೆ, ತಡೆಯಲೇಬೇಕಾಗುತ್ತದೆ. ಕೆಲವು ಥಿಯರಿಗಳನ್ನು ಪ್ರೂವ್ ಮಾಡುವುದು ಸಾಧ್ಯವಲ್ಲ. ಅವು ಸುಳ್ಳು ಎಂದು ಪ್ರೂವ್ ಮಾಡುವುದೂ ಸಾಧ್ಯವಲ್ಲ. ಪುನರ್ಜನ್ಮ ಉಂಟು ಎಂದು ಸಂಪ್ರದಾಯಸ್ಥರು ವಾದಿಸಿದರೆ ನಾವು ಉಂಟು ಎನ್ನುವುದಕ್ಕೆ ಸಾಕ್ಷ್ಯವಿಲ್ಲ. ಇದ್ದರೂ ಹಿಂದಿನ ಜನ್ಮದ ನೆನಪಿಲ್ಲದಿದ್ದರೆ ಅದು ನಿಜವಾಗಿ ನಮ್ಮ ವ್ಯಕ್ತಿತ್ವದ ಪುನರ್ಜನ್ಮವಾಗುವುದಿಲ್ಲ ಎಂದು ವಾದಿಸಬಹುದೇ ಹೊರತು ಅದು ಇಲ್ಲವೇ ಇಲ್ಲ ಎಂದು ಸಮರ್ಥಿಸಲಾಗುವುದಿಲ್ಲ. ದೇವರ ವಿಷಯದಲ್ಲಿ ಕೂಡ ಭಕ್ತರು ಹೀಗೆ ವಾದಿಸುವುದು ಸಾಧ್ಯ. ಸರ್ವಜ್ಞನೂ ಸರ್ವಶಕ್ತನೂ ಆದ ದೇವರು ಇರುವುದು ಸಾಧ್ಯವಲ್ಲ ಎಂದು ತಾನೇ ನಿಮ್ಮ ವಾದ. ಆದರೆ ದೇವರು ಅಂಥವನೇ ಆಗಿರಬೇಕು ಎಂಬ ನಿಯಮವೇನಿದೆ? ಹಾಗಿರಬೇಕೆಂಬುದು ನಿಮ್ಮ ಕಲ್ಪನೆ ಅಷ್ಟೆ. ಸರ್ವಜ್ಞ ಸರ್ವಶಕ್ತನಲ್ಲದಿದ್ದರೂ ಅವನು ಎಂಥ ಪ್ರತಿಭಾಶಾಲಿಯಾದ ಮಾನವನಿಗೂ ಕನಸಿನಲ್ಲಿಯೂ ಸಿಗದಂಥ, ಆದರೂ ಸೀಮಿತವಾದ ಬುದ್ಧಿಶಕ್ತಿ ಕಾರ್ಯಶಕ್ತಿಗಳನ್ನು ಉಳ್ಳವನಾಗಿರಬಹುದಲ್ಲ. ಅಂಥ ದೇವರು ಇದ್ದಾನೆ. ಅವನು ಒಂದು ಕಾಲದಲ್ಲಿ ತನಗೆ ಸರಿತೋರಿದಂತೆ ಈ ವಿಶ್ವವನ್ನು ಸೃಷ್ಟಿಸಿದ. ಆಮೇಲೆ ಅದರಲ್ಲಿದ್ದ ದೋಷಗಳನ್ನು ಮನಗಂಡ. ಅವನು ಮಾಡಿದ್ದು ಒಂದು ಮಹಾಪ್ರಯೋಗ, it's a great experiment. ವಿಜ್ಞಾನಿಗಳು ನಡೆಸುವಂಥ ಪ್ರಯೋಗ.
ವಿಜ್ಞಾನಿ ತನ್ನ ಪ್ರಯೋಗದ ಫಲ ನಿರೀಕ್ಷೆಗೆ ವಿರುದ್ಧವಾಯಿತು ಎಂದೋ ಅಥವಾ ಅದರಲ್ಲಿ ಒಂದೆರಡು ತಪ್ಪುಗಳಿದ್ದವು ಎಂದೋ ತೋರಿದರೆ ಅದನ್ನು ತೊಡೆದು ಹಾಕುತ್ತಾನೆ. ಆ ಪ್ರಯೋಗದಿಂದ ಬುದ್ಧಿ ಕಲಿತು ಮಾಡಿದ ತಪ್ಪುಗಳನ್ನು ಸರಿಪಡಿಸಿ ಮತ್ತೆ ಪ್ರಯೋಗವನ್ನು ಅ ಆ ಇ ಈಯಿಂದ ಆರಂಭಿಸುತ್ತಾನೆ. ಹಾಗೆಯೇ ದೇವರು ತನ್ನ ತಪ್ಪನ್ನು ತಿಳಿದುಕೊಂಡು ಈ ವಿಶ್ವವನ್ನು ರದ್ದು ಮಾಡಿ ಅದು ಮರುಕಳಿಸದಂತೆ ಎಚ್ಚರಿಕೆ ವಹಿಸಿ ಬೇರೊಂದು ವಿಶ್ವವನ್ನು ಸೃಷ್ಟಿಸಬಹುದು. ಈಗ ನಾವಿರುವ ವಿಶ್ವ ಮೇಲೆ ಹೇಳಿದಂಥ ಅಸಮರ್ಪಕ ಪ್ರಯೋಗ. ಈ ವಾದ ಸರಿ ಎಂದಾಗಲಿ ತಪ್ಪು ಎಂದಾಗಲಿ ಪ್ರೂವ್ ಮಾಡುವುದು ಸಾಧ್ಯವಲ್ಲ. ಆದ್ದರಿಂದ ಇತರರ ನಂಬಿಕೆಗಳು ತರ್ಕಬದ್ಧವಲ್ಲ ಎಂದು ತೋರಿಸಬಹುದಾದಾಗ ತೋರಿಸೋಣ. ತೋರಿಸುವುದು ಒಳ್ಳೆಯದೇ. ಹಾಗೆ ತೋರಿಸುವುದು ಅಸಾಧ್ಯವಾದಾಗ ನಿಮ್ಮ ನಂಬಿಕೆ ನಿಮಗಿರಲಿ, ಅದರಿಂದ ಸಮಾಜದ ಮೇಲೆ ಕೆಟ್ಟ ಪರಿಣಾಮವಾಗದಂತೆ ಮಾತ್ರ ನೋಡಿಕೊಳ್ಳಿ ಎಂದು ಅವರಿಗೆ ವಿಚಾರ ಸ್ವಾತಂತ್ರ್ಯ ಕೊಡೋಣ. ಈ ಮಾತು ದೇವರನ್ನು ಕುರಿತ ನಂಬಿಕೆಗಳಿಗೆ ಮಾತ್ರವಲ್ಲ, ಮತಧರ್ಮವನ್ನು ಕುರಿತ ನಂಬಿಕೆಗಳಿಗೂ ಅನ್ವಯಿಸುತ್ತದೆ. ಒಟ್ಟಿನಲ್ಲಿ ದೇವರ ಕಲ್ಪನೆಯಿಂದ ಮಾತ್ರವಲ್ಲ, ಮತಧರ್ಮದ ಶ್ರದ್ಧೆಯಿಂದಲೂ ಸಮಾಜಕ್ಕೆ ಕೆಡುಕಾಗಬಹುದು. ಆಗಿಯೂ ಇದೆ. ರೋಮನ್ ಕ್ಯಾಥಲಿಕರು, ಪ್ರೊಟೆಸ್ಟೆಂಟರು ಇಬ್ಬರೂ ನಂಬುವುದು ಒಂದೇ ದೇವರನ್ನು. ಆದರೂ ಅವರವರಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟ ಭಿನ್ನಾಭಿಪ್ರಾಯಗಳಿಂದಾಗಿ ಜಗಳ ಹತ್ತಿ ಬೆಂದು ಪ್ರಾಣಹಾನಿಯಾಗಿದೆ. ನಮ್ಮ ಶ್ರೀವೈಷ್ಣವರಲ್ಲಿ ತೆಂಗಲೆ ವಡಗಲೆ ಎಂಬ ಎರಡು ಪಂಗಡಗಳಿವೆಯಷ್ಟೆ. ಎರಡು ಪಂಗಡಗಳವರೂ ವಿಷ್ಣುವೇ ಪರದೈವ ಎಂದು ನಂಬುತ್ತಾರೆ. ಆದರೆ ಅವರು ಹಾಕುವ ನಾಮ ವೈ ಆಕಾರದ್ದಾಗಬೇಕೆ ಅಥವಾ ವಿ ಆಕಾರದ್ದಾಗಬೇಕೆ ಎಂಬ ಆಚಾರದ ವಿಷಯದಲ್ಲಿ ಶತಮಾನಗಳ ಕಾಲ ಕಚ್ಚಾಟ ನಡೆದಿದೆ. ಇಂಥ ಕಚ್ಚಾಟ ತಾತ್ವಿಕ ವಿಷಯಗಳಲ್ಲೂ ನಡೆಯುತ್ತದೆ. ಹುಟ್ಟಿದಾಗ ಒಂದೇ ಆಗಿದ್ದ ಮತಗಳು ಕಾಲ ಕಳೆದಂತೆ ಒಡೆದು ಒಳಪಂಗಡಗಳು ಹುಟ್ಟಿಕೊಂಡಿವೆ ಎಂಬುದನ್ನು ಈ ಸಂದರ್ಭದಲ್ಲಿ ನೆನೆಯಬಹುದು. ಅವರವರ ನಂಬಿಕೆಗಳು ಅವರವರಿಗಿರಲಿ, ಅವರ ಮನಸ್ಸಿನಲ್ಲಿರಲಿ, ಅವರ ಮನೆಯಲ್ಲಿ ಅವರು ಯಾವ ದೇವರನ್ನಾದರೂ ಪೂಜಿಸಿಕೊಳ್ಳಲಿ, ಆ ಪೂಜೆಯಿಂದ ಇತರರಿಗೆ ತೊಂದರೆಯಾಗದಿದ್ದರೆ. ಸುತ್ತಿನ ನಾಲ್ಕು ಮನೆಯವರಿಗೆ ನಿದ್ರಾಭಂಗವಾಗುವಂತೆ ನಾವು ಅಖಂಡ ಭಜನೆ ಮಾಡಿದರೆ ಅದು ಅಪರಾಧವೇ ಆಗುತ್ತದೆ. ಆದರೆ ಇತರ ಮಾನವರಿಗೆ ಸಂಬಂಧಪಟ್ಟ ಯಾವ ಕಾರ್ಯಕ್ರಮದಲ್ಲಾಗಲಿ ದೈವಶ್ರದ್ಧೆ ಮತಶ್ರದ್ಧೆಗಳು ತಮ್ಮ ಪ್ರಭಾವವನ್ನು ಬೀರ ಹೊರಟರೆ ಆಗ ಸಮಾಜ ಅದನ್ನು ನಿಯಂತ್ರಿಸಬೇಕಾಗುತ್ತದೆ. ಒಂದು ಮತದವರು ತಮ್ಮ ಮತದ ನಂಬಿಕೆಗಳನ್ನು ಬಿಡದೆ ಮತ್ತೊಂದು ಮತದವರ ಆಚರಣೆಗಳಲ್ಲಿ ಭಾಗವಹಿಸುವುದು ಅಸಾಧ್ಯವಲ್ಲ. ಹಿಂದೂಗಳು ಮೊಹರಂ ಸಂದರ್ಭದಲ್ಲಿ ಹುಲಿ ವೇಷ ಹಾಕಿಕೊಂಡು ಕುಣಿದುದನ್ನು ನೋಡಿದ್ದೇನೆ. ನಮ್ಮೂರಿನಲ್ಲಿ ಅಕ್ಕಿಹೆಬ್ಬಾಳು ಎಂಬ ಹಳ್ಳಿಯಲ್ಲಿ 70-80 ವರ್ಷಗಳ ಕೆಳಗೆ ಎರಡೇ ಎರಡು ಮುಸ್ಲಿಂ ಸಂಸಾರಗಳಿದ್ದವು. ಅಂಗಡಿಯ ಕಾಸಿಂಸಾಬಿಯ ಮತ್ತು ಅವನ ತಮ್ಮನ ಸಂಸಾರಗಳು.
ಎಲ್ಲರೂ ಅವನನ್ನು ಕಾಸಿಂಸಾಬಿ ಎಂದೇ ಕರೆಯುತ್ತಿದ್ದರು. ಅದು ವಿಶ್ವಾಸದ ಸಲಿಗೆಯ ಗುರುತು ಎಂದು ಕಾಸಿಂ ಬಲ್ಲ. ಅದಕ್ಕಿಂತ ಹೆಚ್ಚಿನ ಮರ್ಯಾದೆಯನ್ನು ಯಾರಾದರೂ ತೋರಿಸಿದ್ದರೆ ಅದು ಅವನಿಗೆ ವಿಚಿತ್ರವಾಗಿ ಕಾಣಿಸುತ್ತಿತ್ತು. ಅವೆರಡು ಸಂಸಾರಗಳವರಿಗೂ ಉರ್ದು ಭಾಷೆಯ ಪರಿಚಯವಿಲ್ಲ. ಅವರು ಕನ್ನಡವನ್ನೇ ಬಳಸುತ್ತಿದ್ದರು. ನಮ್ಮೂರಿನಲ್ಲಿ ಮಸೀದಿ ಇರಲಿಲ್ಲ. ಆದ್ದರಿಂದ ಅವರು ತಮ್ಮ ಮನೆಯಲ್ಲೇ ನಮಾಜು ಮಾಡುತ್ತಿದ್ದರು. ಅವರು ಗಡ್ಡ ಬಿಟ್ಟಿರಲಿಲ್ಲ. ನಮ್ಮ ಲಕ್ಷ್ಮೀನರಸಿಂಹ ದೇವರ ರಥೋತ್ಸವದ ಸಂದರ್ಭದಲ್ಲಿ ಅವರೂ ಹಿಂದೂಗಳೊಡನೆ ಸೇರಿ ತೇರನ್ನು ಎಳೆದದ್ದನ್ನು ನೋಡಿದ್ದೇನೆ. ಆದರೆ ನಮ್ಮ ದೇವರಿಗೆ ಅವರು ಎಂದೂ ಕೈಮುಗಿಯುತ್ತಿರಲಿಲ್ಲ. ಅವರಿಗೆ ತಾವು ಮುಸ್ಲಿಮರೆಂಬ ಅರಿವು ಇದ್ದೇ ಇತ್ತು. ಅವರ ದೇವರು ಅಲ್ಲಾ, ನರಸಿಂಹನಲ್ಲ. ಅವರು ರಥವನ್ನು ಎಳೆದದ್ದು ಸ್ನೇಹದ ಮತ್ತು ಉತ್ಸವವೊಂದರ ಹುಮ್ಮಸ್ಸಿನಲ್ಲಿ. 1930ರ ಸುಮಾರಿನಲ್ಲಿ ಗಣಪತಿ ಹಬ್ಬದ ಸಂದರ್ಭದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳಾದವು. ಗಲಭೆಯಾದದ್ದು ಬೆಂಗಳೂರಿನಲ್ಲಿ. ಆದರೆ ಅದರ ಪ್ರಭಾವದಿಂದಾಗಿ ನಮ್ಮ ಊರಿನ ಮುಸ್ಲಿಮರ ಬದುಕಿನ ರೀತಿ ಬದಲಾಯಿತು. ಕಾಸಿಂಸಾಬಿಯೂ ಅವನ ತಮ್ಮನೂ ಗಡ್ಡ ಬೆಳೆಸಿದರು. ಎರಡು ಸಂಸಾರದವರೂ ಉರ್ದು ಕಲಿಯಲಿಕ್ಕೆ ಏರ್ಪಾಟು ಮಾಡಿಕೊಂಡರು. ಅವರು ಉರ್ದು ಕಲಿತದ್ದೂ ಗಡ್ಡ ಬಿಟ್ಟದ್ದೂ ತಪ್ಪಲ್ಲ. ಆದರೆ ಅವರು ಹಾಗೆ ಮಾಡಿದ್ದು ನಾವು ಈ ಹಳ್ಳಿಯ ಸಮಾಜಕ್ಕೆ ಸೇರಿದವರಲ್ಲ, ನಾವು ಬೇರೆ ಎಂಬ ಭಾವನೆಯಿಂದಾಗಿ. ಅದುವರೆಗೆ ವೈಯಕ್ತಿಕವಾಗಿದ್ದ ಮತ ಸಮಾಜದ ಮೇಲೆ ಕೆಟ್ಟ ಪರಿಣಾಮ ಉಂಟುಮಾಡಿತು. ಮಾನವ ಮಾನವರ ನಡುವೆ ಕಂದರವನ್ನು ಏರ್ಪಡಿಸಿತು. ದೈವಶ್ರದ್ಧೆ ಮತಶ್ರದ್ಧೆಗಳು ಸಂಪೂರ್ಣವಾಗಿ ವೈಯಕ್ತಿಕವಾದರೆ, ಅದಕ್ಕೆ ಸಾಮಾಜಿಕ ಮುಖವೊಂದಿಲ್ಲದಿದ್ದರೆ ಯಾರು ಯಾವ ದೇವರನ್ನು ಬೇಕಾದರೂ ನಂಬಲಿ, ಯಾವ ಮತಕ್ಕಾದರೂ ಸೇರಿರಲಿ, ಆಕ್ಷೇಪಿಸಬೇಕಾದ್ದಿಲ್ಲ. ಅದಕ್ಕಾಗಿ ಅವರನ್ನು ಕಡೆಗಣಿಸಬೇಕಾದ್ದಿಲ್ಲ, ಹಳಿಯಬೇಕಾದ್ದಿಲ್ಲ. ಇಂಥ ಸಹನೆಯನ್ನು ಬೆಳೆಸಿಕೊಂಡು ಬಾಳುವುದು ಅಸಾಧ್ಯ ಎಂದು ಕೆಲವರು ಹೇಳುತ್ತಾರೆ. ಅದು ಸಾಧ್ಯ ಎಂದು ನಾನು ದೃಢವಾಗಿ ನಂಬಿದ್ದೇನೆ. ಈ ನಂಬಿಕೆಗೆ ನಮ್ಮ ಬದುಕೇ ಸಾಕ್ಷ್ಯವನ್ನು ಒದಗಿಸುತ್ತದೆ. ಚೀನಾ ದೇಶದಲ್ಲಿ ಗಂಡ ಬೌದ್ಧನಾಗಿ ಹೆಂಡತಿ ಮುಸ್ಲಿಮಳಾಗಿ ಇರುವುದು ಸಾಧ್ಯ. ಆ ಬಗೆಯ ದಾಂಪತ್ಯ ಅಲ್ಲಿ ದಶಕಗಳ ಕಾಲದಿಂದ ಇದ್ದೇ ಇದೆ ಎಂದು ನಾನು 60-70 ವರ್ಷಗಳ ಹಿಂದೆ ಎಲ್ಲೋ ಓದಿದ ನೆನಪಿದೆ. ಅಂಥ ದಾಂಪತ್ಯದ ಸಾಧ್ಯತೆಯನ್ನು ಪ್ರೂವ್ ಮಾಡೋದಕ್ಕೆ ನಾವು ಚೀನಾದವರೆಗೆ ಹೋಗಬೇಕಾದ್ದಿಲ್ಲ. ಈಗ ನಮ್ಮಲ್ಲಿ ಎಷ್ಟೋ ಜನ ಯುವಕರು ಪಾಶ್ಚಾತ್ಯ ಮಹಿಳೆಯರನ್ನು ಮದುವೆಯಾಗಿದ್ದಾರೆ. ಅವರ ತಂದೆ ತಾಯಿಯರು ತಮ್ಮ ಕ್ರಿಶ್ಚಿಯನ್ ಸೊಸೆಯರೊಡನೆ ಹೊಂದಿಕೊಂಡು ಸುಖವಾಗಿದ್ದಾರೆ. ಒಂದೆರಡು ಸಂದರ್ಭಗಳಲ್ಲಿ ವಿರಸ ಬಂದು ಹೋದದ್ದುಂಟು. ಆದರೆ ಅವು ಮತಧರ್ಮಕ್ಕೆ ಸಂಬಂಧಪಟ್ಟವಲ್ಲ. ಆ ಯುವಕರಿಗೆ ನಾನು ಹಿಂದೂ, ನನ್ನ ಹೆಂಡತಿ ಕ್ರೈಸ್ತಳಾಗಿದ್ದಾಳಲ್ಲ ಎಂಬ ಅಸಮಾಧಾನವೇನೂ ಇಲ್ಲ.
ತನ್ನ ಕೊನೆಯ ಮಗನ ಹೆಂಡತಿ ಆಂಗ್ಲ ಕ್ರೈಸ್ತಳು. ಅವರ ಮದುವೆ ಆರ್ಯಸಮಾಜದ ಪದ್ಧತಿಯನ್ನು ಅನುಸರಿಸಿ ನಡೆಯಿತು. ಅವರ ಸಂಸಾರ ಈಗಾಗಲೇ 20 ವರ್ಷಕಾಲ ಸುಖವಾಗಿ ಸಾಗಿದೆ. ನನ್ನ ಮಗ ಕ್ರೈಸ್ತನಾಗಲಿಲ್ಲ, ಅವನ ಹೆಂಡತಿ ಹಿಂದೂ ಆಗಲಿಲ್ಲ. ಆಗಬೇಕೆಂದು ಗಂಡನಾಗಲಿ ಹೆಂಡತಿಯಾಗಲಿ ಒತ್ತಾಯ ತಂದಿಲ್ಲ. ನನ್ನ ಬಂಧುಗಳಾದ ಕೆಲವರ ಮನೆಯಲ್ಲೂ ಈ ಬಗೆಯ ಮದುವೆಗಳಾಗಿವೆ. ಸಂಸಾರ ಸುಖವಾಗಿ ಸಾಗಿದೆ. ನನ್ನ ಮಿತ್ರರೊಬ್ಬರ ಮಗಳು ಕ್ರೈಸ್ತನೊಬ್ಬನನ್ನು ಮದುವೆಯಾದಳು. ಗಂಡ ಹೆಂಡತಿಯರಿಬ್ಬರೂ ಉನ್ನತ ಮಟ್ಟದ ವಿದ್ಯಾಶಿಕ್ಷಣ ಪಡೆದವರು. ಗಂಡ ಹಿಂದೂ ಕ್ರೈಸ್ತ ಮತಗಳೆರಡರ ಮತಗ್ರಂಥಗಳನ್ನೂ ಆಳವಾಗಿ ಅಧ್ಯಯನ ಮಾಡಿದವನು. ಅವನದ್ದು ಮುಕ್ತ ಮನಸ್ಸು. ಒಂದು ದಿನ ಆತ ತನ್ನ ಮಾವನಿಗೆ ಹೇಳಿದ, ನಾನು ಕ್ರೈಸ್ತನಾಗಿರುವುದು ನಿನಗೆ ಇರುಸು ಮುರುಸಾದರೆ ನಾನು ಹಿಂದುವಾಗಲು ಸಿದ್ಧನಿದ್ದೇನೆ. ಆ ಮಾವ ಕೂಡ ಮೇಧಾವಿಗಳು, ಮುಕ್ತ ಮನಸ್ಸಿನವರು. ಅವರು ಕೊಟ್ಟ ಉತ್ತರ, ನೀನು ಹಿಂದೂ ಮತದ ಧ್ಯೇಯಗಳನ್ನೂ ತತ್ವಗಳನ್ನೂ ಒಪ್ಪಿಕೊಂಡಿದ್ದರೆ ಈಗಾಗಲೇ ಹಿಂದೂ ಆಗಿಬಿಟ್ಟಿದ್ದೀಯ, ಹೊಸದಾಗಿ ಆಗಬೇಕಾದ್ದಿಲ್ಲ. ಕ್ರೈಸ್ತ ಮತದಲ್ಲೇ ನಿನಗೆ ನಂಬಿಕೆ ಇದ್ದರೆ ನೀನು ಹಿಂದೂ ಆಗಲಾರೆ, ಕ್ರೈಸ್ತನಾಗಿಯೇ ಉಳಿಯುತ್ತೀಯೆ. ಹೃದಯವನ್ನು ಮುಟ್ಟದ ಬಾಹ್ಯ ಆಚರಣೆಗಳಿಂದ, ನಿಮ್ಮ ದೀಕ್ಷಾಸ್ನಾನದಿಂದ ಅಥವಾ ನಮ್ಮ ಹವನ ಹೋಮಾದಿಗಳಿಂದ ಮತವನ್ನು ಬದಲಾಯಿಸಿದೆ ಎಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಅವರ ಅಳಿಯ ಮತವನ್ನೇನೂ ಬದಲಾಯಿಸಲಿಲ್ಲ. ಮೇಲೆ ಕಾಣಿಸಿದ ಉದಾಹರಣೆಗಳು 1950ರಿಂದ ಈಚಿನವು. ಪಾಶ್ಚಾತ್ಯರ ಸಂಸ್ಕೃತಿ, ಸಾಹಿತ್ಯ, ಜೀವನಕ್ರಮ ಇತ್ಯಾದಿಗಳು ನಮ್ಮ ಮೇಲೆ ಪ್ರಭಾವ ಬೀರಿದ ಮೇಲಿನ ಕಾಲದವು. ಅದೇ ಉದಾರ ಮತ್ತು ವಿಚಾರಪರ ದೃಷ್ಟಿಯನ್ನು ಈ ಶತಮಾನದ ಎರಡನೇ ಮೂರನೇ ದಶಕಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ಏನೇನೂ ಇಲ್ಲದ ಜನಸಾಮಾನ್ಯರಲ್ಲಿಯೂ ಕೂಡ ಕಂಡಿದ್ದೇನೆ. ಪರಮತದ ವಿಷಯದಲ್ಲಿ ನಮಗೆ ಅಸಹನೆ ಇಲ್ಲವೇ ಇಲ್ಲ ಎಂದು ಹೇಳುವ ಸಾಹಸ ಮಾಡಲಾರೆ. ಯಾವುದೋ ಕೆಲಸಕ್ಕೆ ಬಾರದ ಸಣ್ಣ ಮತಾಚರಣೆಯನ್ನು ಕುರಿತಂತೆ ವರ್ಷಗಟ್ಟಲೆ ಕಾದುತ್ತಿದ್ದ ಜನರನ್ನು ನೋಡಿದ್ದೇನೆ. ಆದರೂ ಒಟ್ಟಿನಲ್ಲಿ ಮತವನ್ನು ಕುರಿತ ಅಸಹನೆ ನಮ್ಮಲ್ಲಿ ಕಡಿಮೆ ಎಂದು ನನಗೆ ತೋರುತ್ತದೆ. ದೇವರನ್ನೂ ಮತವನ್ನೂ ಕುರಿತ ಅಧ್ಯಯನ, ಮನನ, ಅನುಭಾವದಿಂದ ಬರುವ ದಿವ್ಯೋನ್ಮಾದ ಇದೆಲ್ಲದರಿಂದ ಫಲಿತವಾಗುವ ಆದರ್ಶವನ್ನು ಬದುಕಿನಲ್ಲಿ ಸಾಧಿಸುವುದು ಹೇಗೆ ಎಂಬುದರ ಪರಿಶೀಲನೆ ಇವು ಮುಖ್ಯವಾಗಬೇಕು ನಿಜವಾಗಿಯೂ ಶ್ರದ್ಧಾಳುಗಳಾದವರಿಗೆ. ಇವೆಲ್ಲಕ್ಕೂ ಏಕಾಂತ ಬೇಕು. ಬದುಕಿನಲ್ಲಿ ಕರ್ಮ ಮಾಡಿ ಪಡೆದ ಅನುಭವವನ್ನು ವಿಚಾರಶಕ್ತಿಯಿಂದ ಸಂಯೋಜಿಸಿ ಅದಕ್ಕೂ ಮತತತ್ವಗಳಿಗೂ ಇರಬೇಕಾದ ಹೊಂದಾಣಿಕೆಯನ್ನು ಸ್ಪಷ್ಟಪಡಿಸಿಕೊಳ್ಳುವ ಕೆಲಸ ಮೆರವಣಿಗೆಗಳಲ್ಲಿ, ರಥಯಾತ್ರೆಗಳಲ್ಲಿ ನಡೆಯಲಾರದು. ಜನಜಂಗುಳಿ ಬೇಡವೇ ಬೇಡ ಎಂದಲ್ಲ. ಅದು ಅನುಭವಕ್ಕೆ ಆಕರ. ಆ ಅನುಭವದ ಸಂಯೋಜನೆಗೆ ಏಕಾಂತದ ಆಲೋಚನೆ ಬೇಕು. ಈಗ ದೈವಮತಗಳನ್ನು ಕುರಿತಂತೆ ಚಳವಳಿ ನಡೆಸುತ್ತಿರುವವರಲ್ಲಿ ಎದ್ದು ಕಾಣುವುದು ದಿವ್ಯೋನ್ಮಾದವಲ್ಲ. ಅದಕ್ಕಿಂತ ಮುಖ್ಯವಾದ ಗಾಢ ಆಲೋಚನೆಯಂತೂ ಅಲ್ಲವೇ ಅಲ್ಲ. ಅದಕ್ಕೆ ಬದಲಾಗಿ ಪ್ರದರ್ಶನದ ಮೂಲಕ ಜನರ ಕಣ್ಣಿಗೆ ಬೀಳುವ ಮತ್ತು ಅವರ ಮನಸ್ಸನ್ನು ಕೆರಳಿಸುವ ಬಯಕೆ, ತಾವು ನಾಯಕರಾಗಿ ಮೆರೆದು ಅಧಿಕಾರ ಗಳಿಸುವ ಬಯಕೆ. ಆ ಬಯಕೆಗಳನ್ನು ತೀರಿಸಿಕೊಳ್ಳುವುದರಲ್ಲಿ ಅವರು ಎಷ್ಟು ಜನರ ಸಾವು ನೋವುಗಳಿಗೆ ಕಾರಣರಾಗುತ್ತಾರೋ ಅದು ಅವರಿಗೆ ಪ್ರಸಕ್ತವೇ ಅಲ್ಲ ಅನ್ನಿಸುತ್ತದೆ. ಈ ಪರಿಸ್ಥಿತಿ ನಮ್ಮ ದೇಶಕ್ಕಾಗಲಿ ಮತಕ್ಕಾಗಲಿ ಸೀಮಿತವಾದದ್ದಲ್ಲ. ಇಂಥ ಚಳವಳಿಗಳು ನಡೆಯುತ್ತಿರುವಾಗ, ನಡೆಯುತ್ತಿರುವ ಕಾಲದಲ್ಲೇ ಕೆಲವು ವೇಳೆ ಸಾವು ನೋವುಗಳಾಗದಿರಬಹುದು. ರಾಮಜನ್ಮಭೂಮಿಗೆ ಸಂಬಂಧಪಟ್ಟ ರಥಯಾತ್ರೆ ನಡೆದಾಗ ಯಾತ್ರಿಕರಿಗೆ ಸಾವು ನೋವುಗಳ ಅನುಭವವೇನೂ ಆಗಲಿಲ್ಲ. ಆದರೆ ಅದರ ಪ್ರಭಾವ ದೇಶದ ಎಷ್ಟೋ ಕಡೆಗಳಲ್ಲಿ ತೀವ್ರವಾಗಿ ಕಾಣಿಸಿಕೊಂಡಿತು. ಸಾವು ನೋವುಗಳಾದವು. ಇಂಥ ಚಳವಳಿಗಳಿಂದ ಉದ್ರೇಕ ಹೆಚ್ಚಿಯೇ ಹೆಚ್ಚುತ್ತದೆ. ಅರ್ಥಹಾನಿ, ಪ್ರಾಣಹಾನಿಗಳು ಆಗಿಯೇ ಆಗುತ್ತವೆ. ಡೆಮಾಕ್ರಸಿ ಇರುವ ರಾಷ್ಟ್ರಗಳಲ್ಲಿ ವೋಟು ಬಹುಮುಖ್ಯವಷ್ಟೆ. ರಾಜಕಾರಣಿಗಳು ಯಾವ ಮತದವರಿಂದ ಹೆಚ್ಚು ವೋಟು ಗಳಿಸಬಹುದು ಎಂದು ಲೆಕ್ಕಹಾಕಿ ಆ ಮತದವರಿಗೆ ವಿಶೇಷ ಸವಲತ್ತುಗಳನ್ನು ಕೊಡುತ್ತಾರೆ. ಒಗ್ಗಟ್ಟಿರುವ ಪ್ರಬಲರಾದ ಅಲ್ಪಸಂಖ್ಯಾತರಿಗೆ ಸರ್ಕಾರ ಹೆದರುತ್ತದೆ. ಅವರ ಬೆಂಬಲ ಪಡೆಯಲು ಕಾನೂನನ್ನು ತಿರುಚುತ್ತದೆ. ಹೊಸ ಕಾನೂನುಗಳನ್ನು ಸೃಷ್ಟಿಸುತ್ತದೆ. ಅದರಿಂದಾಗಿ ಇತರ ಮತಗಳವರಲ್ಲಿ ದ್ವೇಷ ಹೆಚ್ಚಿ ಅವರೂ ಚಳವಳಿ ಹೊರಡುತ್ತಾರೆ. ಎದುರು ಮತದವರು ಆತ್ಮರಕ್ಷಣೆಯ ಘೋಷಣೆಗಳನ್ನು ಮಾಡಿ ತಾವೂ ಚಳವಳಿ ಪ್ರಾರಂಭಿಸುತ್ತಾರೆ. ಇವೆಲ್ಲವನ್ನೂ ಅದುಮಲು ಸರ್ಕಾರ ಬಲಪ್ರಯೋಗ ಮಾಡಬೇಕಾಗುತ್ತದೆ. ಹಿಂಸೆ, ಕೊಲೆ. ಅದರಿಂದ ಜನರ ಮನಸ್ಸು ರೋಸಿಹೋಗಿ ಮತ್ತೆ ಚಳವಳಿ. ಈ ವಿಷಚಕ್ರ ತಿರುಗುತ್ತಲೇ ಇರುತ್ತದೆ. ಮತಧರ್ಮ ಸಂಪೂರ್ಣವಾಗಿ ವೈಯಕ್ತಿಕವಾದರೆ ಈ ವಿಷಚಕ್ರಕ್ಕೆ ಶಕ್ತಿಯನ್ನು ಒದಗಿಸುವ ಅಂಶಗಳಲ್ಲಿ ಒಂದಾದರೂ ಕಡಿಮೆಯಾದೀತು. ದೈವಶ್ರದ್ಧೆಗಳೂ ಮತಶ್ರದ್ಧೆಗಳೂ ಪ್ರಾಮಾಣಿಕರಾದ ಕೆಲವರಿಗೆ ಮನಃಶಾಂತಿಯನ್ನು ಒದಗಿಸುತ್ತವೆ. ಅಥವಾ ಆ ಜನ ನಮ್ಮ ಶಾಂತಿ ಅವುಗಳಿಂದ ಬಂತು ಎಂದು ಭಾವಿಸುತ್ತಾರೆ. ಇಂಥವರ ಸಂಖ್ಯೆ ಕಡಿಮೆ. ಒಟ್ಟಿನಲ್ಲಿ ಈ ಶ್ರದ್ಧೆಗಳಿಂದ ಆಗುವ ಲಾಭ ನಷ್ಟಗಳನ್ನು ತೂಗಿ ನೋಡಿದರೆ ನಷ್ಟವೇ ಹೆಚ್ಚು ಎನ್ನಿಸುತ್ತದೆ. ನಾವು ಅವುಗಳ ಸೆರೆಯಿಂದ ಮುಕ್ತರಾಗುವುದೇ ಹಿತ. 1930ರ ದಶಕದಲ್ಲೋ ಏನೋ ಬರ್ಟ್ರೆಂಡ್ ರಸೆಲ್ನ ಪುಸ್ತಕವೊಂದರಲ್ಲಿ, "Why I am not a Christian" ಎಂಬ ಪುಸ್ತಕದಲ್ಲಿ ಮತಧರ್ಮದಿಂದ ಮಾನವಕುಲಕ್ಕೆ ಎಂದೂ ಪ್ರಯೋಜನವಾಗಿಲ್ಲ, ಆಗಿರುವುದು ಕೆಡುಕು ಎಂಬ ಅರ್ಥ ಬರುವ ಮಾತೊಂದನ್ನು ಓದಿದ ನೆನಪು. ಆಗ ನಾನು ಈತನ ವಿಚಾರವಾದ ಮತವನ್ನು ಕುರಿತಂತಹ ಅಸಹನೆ ಮಿತಿಮೀರಿ ಹೋಗಿದೆ ಎಂದುಕೊಂಡೆ. ಈಗ ನನ್ನ ಮನಸ್ಸು ರಸೆಲ್ನ ಅಭಿಪ್ರಾಯದ ಕಡೆಗೇ ವಾಲುತ್ತಿದೆ. ನನಗೆ ಮತ್ತು ನನಗೆ ಪರಿಚಿತರಾದ ಅನೇಕರಿಗೆ ಮತಧರ್ಮದ ಅವಶ್ಯಕತೆ ಕಾಣುತ್ತಿಲ್ಲ. ಆದರೆ ಅದು ಅವಶ್ಯಕ ಎಂದು ನಂಬುವವರ ಸಂಖ್ಯೆಯೇ ಹೆಚ್ಚು. ಹೊರ ಪ್ರಪಂಚದ ಯಾವ ವ್ಯವಹಾರದಲ್ಲೇ ಆಗಲಿ ಆ ನಂಬಿಕೆಯ ಕೈವಾಡವೇನೂ ಇಲ್ಲದಿದ್ದರೆ ಇವೆರಡು ಪಂಗಡಗಳೂ ಸ್ನೇಹದಿಂದ ಬಾಳಬಹುದು. ಈ ಸಹನೆಯ ನಿಲುವು ವ್ಯಕ್ತಿಗೆ ಸಲ್ಲಬೇಕಾದಷ್ಟು ಸ್ವಾತಂತ್ರ್ಯವನ್ನು ಕೊಡುತ್ತದೆ. ಆ ಸ್ವಾತಂತ್ರ್ಯ ಸಮಾಜಕ್ಕೆ ಅಪಾಯಕಾರಿಯಾಗದಂತೆ ತಡೆದೂ ತಡೆಯುತ್ತದೆ. ಇದು ಅನುಕೂಲ ಸಿಂಧು, ಆದರ್ಶವಲ್ಲ. ನನಗೆ ತೋರುವ ಮಟ್ಟಿಗೆ ಮತಧರ್ಮದ ತತ್ವಗಳಲ್ಲಿ ಮತ್ತು ದೇವರು ಎಂಬ ಕಲ್ಪನೆಯಲ್ಲಿ ಅಡಕವಾಗಿರುವ ನೀತಿ ಮುಖ್ಯ. ಲೋಕಹಿತದ ದೃಷ್ಟಿಯಿಂದ ನಮ್ಮ ಬದುಕು ಹೇಗೆ ಸಾಗಬೇಕು ಎಂಬುದನ್ನು ಸ್ಪಷ್ಟಪಡಿಸುವ ನೀತಿಯನ್ನು ರೂಪಿಸಿಕೊಂಡು ಅದರಂತೆ ನಡೆದುಕೊಂಡರೆ ಸಾಕು, ನಾವು ಯಾವ ಮತಕ್ಕೂ ಸೇರಬೇಕಾದ್ದಿಲ್ಲ.